ನೀವು ಜೀವನದಲ್ಲಿ ಸೋತಿದ್ದೀರಾ, ನೊಂದಿದ್ದೀರಾ? ನಿಮ್ಮ ಸೋಲಿಗೆ ನೋವಿಗೆ ಒಬ್ಬ ವ್ಯಕ್ತಿ ಕಾರಣ ಅಂತ ದೂಷಣೆ ಮಾಡಿಕೊಂಡು ದ್ವೇಷ ಮಾಡಿಕೊಂಡು ಬದುಕ್ತಾ ಇದ್ದೀರಾ? ಸದ್ಗುರು ಶ್ರೀ ವೆಂಕಟಾಚಲ ಅವಧೂತರು ತಾವು ಬದುಕಿದ್ದಾಗ ತಮ್ಮ ಭಕ್ತರಿಗೆ ಹೇಳಿದ ಈ ಒಂದು ಮಾರ್ಮಿಕ ಸಾಲುಗಳನ್ನ ಕೇಳಿಸಿಕೊಳ್ಳಿ. ನಿಮ್ಮ ಮನಸ್ಸು ಬದಲಾಗಬಹುದು, ಸತ್ಯವನ್ನ ಅರಿತುಕೊಳ್ಳಬಹುದು, ಶಾಂತಿ ಸಿಗಬಹುದು. ಸದ್ಗುರು ಶ್ರೀ ವೆಂಕಟಾಚಲ ಅವಧೂತರ ಗುರುವಾಣಿ. ನಾನು ಕಂಡ ಪ್ರತಿಯೊಬ್ಬ ವ್ಯಕ್ತಿಯಿಂದ ಒಂದೊಂದು ತತ್ವವನ್ನ, ಪ್ರತಿಯೊಂದು ಘಟನೆಯಿಂದ ಒಂದೊಂದು ತತ್ವವನ್ನ ಕಲಿಯುತ್ತಾ ಹೋದೆ. ಮನಸ್ಸಿನಲ್ಲಿ ಕಲ್ಮಶ ಭಾವ ಇಟ್ಟುಕೊಳ್ಳದೆ ಪ್ರತಿಯೊಂದನ್ನು ಮಹತ್ತರವಾಗಿ ತಿಳಿಯುತ್ತಾ ಅದರ ಹಿಂದಿರುವ ತತ್ವವನ್ನ ಹುಡುಕುತ್ತಾ ಹೋದೆ. ಇದರ ಜೊತೆಯಲ್ಲಿ ಸರಳವಾದ ಜೀವನ, ವಿರಕ್ತತೆ, ತೃಪ್ತಿ, ಶ್ರದ್ಧೆ ಇವುಗಳನ್ನು ಅನುಸರಿಸುತ್ತಾ ಇನ್ನೊಬ್ಬರ ಮನ ನೋಯದಂತೆ ನಡೆಯುವುದನ್ನ, ಇನ್ನೊಬ್ಬರ ಆನಂದವನ್ನ ಕೆಡಿಸದಿರುವುದನ್ನ ಅಭ್ಯಾಸ ಮಾಡಿದೆ. ಸದಾ ವಾಸ್ತವದಲ್ಲಿದ್ದು ಮಾನಾಪಮಾನಗಳಿಗೆ ಬೆಲೆ ಕೊಡದೆ, ಯಾರನ್ನೂ ವಿಮರ್ಶಿಸುವ ಗೋಜಿಗೆ ಹೋಗದೆ, ನಡೆಯುವ ಕಾರ್ಯಗಳಿಗೆ ವ್ಯಕ್ತಿಗಳನ್ನ ಗುರಿ ಮಾಡದೆ, ಅದರ ಹಿಂದಿರುವ ಕರ್ಮದ ಬಗ್ಗೆ ಚಿಂತಿಸುತ್ತಾ ನಾನು ವಾಚ್ಮೆನ್ ಆಗಿದ್ದುಕೊಂಡು ಎಲ್ಲರನ್ನೂ ಅವನವರೆಂದು ತಿಳಿದು ಗೌರವಿಸಿ ಆನಂದದಿಂದಿರುವುದನ್ನ ಕಲಿತೆ. ಪ್ರತಿಯೊಬ್ಬ ಮಹಾತ್ಮರನ್ನು ಕಂಡಾಗ ಆ ವ್ಯಕ್ತಿಯನ್ನು ನನ್ನಲ್ಲಿ ಕಲ್ಪಿಸಿಕೊಂಡು ಅದಕ್ಕೆ ಚೈತನ್ಯ ಭಾವವಿತ್ತು ಆತ್ಮನಲ್ಲಿ ಸೇರಿಸಿ ಆತ್ಮಾರಾಧನೆ ಮಾಡಿದೆ. ವಿಗ್ರಹ ಆರಾಧನೆಯನ್ನು ನಿಲ್ಲಿಸಿ ಚೈತನ್ಯಾರಾಧಕನಾದ ನನಗೆ ಹೋಮ ಹವನದಲ್ಲಿ ದೊರಕುವ ಪುಣ್ಯಕ್ಕಿಂತ ಜೀವಿಗಳು ಸಂತಸಗೊಂಡಾಗ ಬರುವ ಪುಣ್ಯವೇ ಅಧಿಕವೆಂದು ತೋರಿದ ಕಾರಣ ನೊಂದ ಜೀವಿಗಳನ್ನು, ಹಸಿದ ಜೀವಿಗಳನ್ನು ಸಂತಸಪಡಿಸುವುದರ ಕಡೆಗೆ ಗಮನವಿತ್ತೆ. ನಿಮ್ಮಿಂದ ಬೇರಾವ ಸಾಧನೆಯನ್ನು ಮಾಡಲಾಗದಿದ್ರೂ ಪರವಾಗಿಲ್ಲ, ಗುರುವಿನ ಮಾತಲ್ಲಿ ಅಚಲವಾದ ನಂಬಿಕೆ ಇಡಿ. ಆ ಗುರುವಾಕ್ಯ ಪಾಲನೆಯನ್ನು ಬಿಟ್ಟು ಬೇರೇನೋ ಕೆಲಸ ಇದೆ ಎಂಬ ಭಾವನೆಯನ್ನ ಬಿಟ್ಟು ಬಿಡಿರಿ. ಆಗ ಗುರುವೇ ನಿಮ್ಮ ಜೀವನ ಸಾರ್ಥಕತೆ ಪಡೆಯುವಂತೆ ಮಾಡುತ್ತಾನೆ. ಗುರು ಇದ್ದವನಿಗೆ ಗುರಿ ಕಾಣುತ್ತದೆ, ಗುರು ಇಲ್ಲದವನಿಗೆ ಬೇರೆಲ್ಲ ಇದ್ದರೂ ಅವನ ಜೀವನ ವ್ಯರ್ಥ. ಸದ್ಗುರು ಕೈ ಹಿಡಿದವನು ನಕ್ಕಾನು, ಸದ್ಗುರು ಕೈ ಬಿಟ್ಟವನು ಅತ್ತಾನು. ಸದ್ಗುರು ಶ್ರೀ ವೆಂಕಟಾಚಲ ಅವಧೂತರ ಪಾದಾರವಿಂದಗಳಿಗೆ ನಮೋ ನಮಃ. ಧನ್ಯವಾದಗಳು ಗೆಳೆಯರೇ. ANIL KUMAR D S.